ನಿಮ್ಮ ಜೊತೆ ಮಾತಾಡೋಕ್ಕೆ ಆಗಲಿಲ್ಲ. ನಾಳೆ ನಾನು ಸಾಧ್ಯ ಆದರೆ ನೀವು ಫ್ರೀ ಟೈಮ್ ಹೇಳಿ ಪುಷ್ಪ, ನಾನು ಕಾಲ್ ಮಾಡ್ತೀನಿ. ನಾನು ಸ್ವಲ್ಪ ನಾನು ಸೋಮವಾರದಿಂದ ಕಂಟಿನ್ಯೂ ನನಗೆ ಬ್ಯುಸಿ ಇರೋದ್ರಿಂದ ನಾಳೆ ನಾನು ಸ್ವಲ್ಪ ಮನೆ ಇಲ್ಲ, ನಾಳೆ ಎಲ್ಲಿರ್ತೀನಿ? ನಾಳೆ ಒಂದು ಫಂಕ್ಷನ್ ಇದೆ, ಫ್ಯಾಮಿಲಿ ಫಂಕ್ಷನ್ ಇದೆ, ಹೋಗ್ಬೇಕು, ಮದ್ದೂರು ಹೋಗಬೇಕು ನಾಳೆ. ಮತ್ತು ಒಬ್ಬರು ಡೆಂಟಲ್ ಡಾಕ್ಟ್ರು ನನ್ನನ್ನು ಅಕ್ಕ ಅಂತ ಸ್ವೀಕಾರ ಮಾಡಿಬಿಟ್ಟಿದ್ದಾರೆ, ಅವ್ರು ಅವ್ರ ಮನೆಗೆ ಕರೀತಾನೆ ಇದ್ದಾರೆ. ಸೊ ನಾಳೆ ಅವ್ರ ಮನೆಗೆ ಹೋಗಿ ನಾನು ಒಂದು ಫಂಕ್ಷನ್ಗೆ ಹೋಗಿ ಬರಬೇಕು. ಪರವಾಗಿಲ್ಲ ಬಿಡು ಮಾಡ್ಕೊಂಡು ನೀವು ನಿಮ್ಮ ಟೈಮ್ ಹೇಳಿ, ನಾನು ಕಾಲ್ ಮಾಡ್ತೀನಿ. ಸಂಜೆ ಸಾಮಾನ್ಯ ಫ್ರೀ ಇರ್ತೀನಿ. ಅವೆಲ್ಲವೂ ನಾನು ಒಂದು ನಾಲ್ಕು ಗಂಟೆ ಒಳಗೆ ಮನೇಲಿರ್ತೀನಿ. ನೋ ಇಲ್ಲ ಅಮ್ಮ, ಬ್ಯುಸಿ ಇದ್ದೀರಪ್ಪ. ಯಾರೆಲ್ಲ ಲೈವ್ ನೋಡ್ತಾ ಇದ್ದೀರೋ ಲೈಕ್ ಮಾಡಿ, ಸಪೋರ್ಟ್ ಕೊಡಿ. ನಂಬರ್ ಇದೆ ಡಾಕ್ಟರ್ದು. ಹಾಂ, ಡಾಕ್ಟ್ರು ಡಾಕ್ಟರ್ ರಜನಿ ಅಂತ ಅವ್ರು ನನಗೆ ಅಕ್ಕ ಅಂತಾರೆ. ಅವ್ರ ಗಂಡ ನನ್ನನ್ನು ತಂಗಿಯಾಗಿ ಸ್ವೀಕಾರ ಮಾಡಿಬಿಟ್ಟು ಅವರು ನನ್ನನ್ನು ಕರೆಸ್ಬೇಕು ಅಂತ ಪಟ್ಟಿಡ್ಕೊಬಿಟ್ಟಿದ್ದಾರೆ. ಅವ್ರ ಗಂಡಂಗೂ ಎಲ್ಲ ನನಗೆ ಗೊತ್ತಿದೆ. ಸೊ ಒಳ್ಳೆ ಏನು ಹೇಳ್ತಾರೆ, ಸಂಸ್ಕಾರವಂತ ಫ್ಯಾಮಿಲಿ, ಡೆಂಟ್ಲಿಸ್ಟು ಅವರು ಡಾಕ್ಟರ್ ರಜನಿ ಅಂತ. ಸೊ ಅವ್ರ ಮನೆಗೆ ಹೋಗ್ಬಿಟ್ಟಿದ್ದಾರೆ ಡಾಕ್ಟರ್. ಹೌದು, ಡಾಕ್ಟರ್ ರಜನಿ. ಮೊನ್ನೆ ನಾವು ಡೆಂಟಲ್ ಕ್ಯಾಂಪ್ ಮಾಡಿದ್ವಲ್ಲ, ಅದ್ರ ಮೇನ್ ರೋಲ್ ಅವರೇ. ಮತ್ತು ಮಂಡ್ಯದಲ್ಲಿ ಏನು I D A ಬರುತ್ತಲ್ಲ, ಇಂಡಿಯನ್ ಡೆಂಟಲ್ ಅಸೋಸಿಯೇಷನ್ ಮಂಡ್ಯ ಡಿವಿಷನ್ದು ಅವರು ಸೆಕ್ರೆಟ್ರಿ. ಏಜು ಚಿಕ್ಕದಿದೆ, ಅಗಾಧವಾದ ಸಂಸ್ಕಾರ ಇದೆ, ಗುಣ ಇದೆ, ಹಾರ್ಡ್ ವರ್ಕಿಂಗ್ ಇದೆ. ಮತ್ತು ಪೇಷೆಂಟ್ಗಳನ್ನ ಅವರು ದೇವ್ರ ಥರ ನೋಡ್ತಾರೆ. ಅದು ತುಂಬ ವಿರಳ ಸಿಗುವಂಥದ್ದು. ಈಗ ನನಗೆ ಅವ್ರು ಡಾಕ್ಟ್ರುಗಳು ಪ್ರತಿದಿನ ಫೋನ್ ಮಾಡ್ತಾರೆ, ಮೇಡಮ್ ನಿಮ್ಮ ಸಂಸ್ಥೆಗೆ ಸರ್ವಿಸ್ ಕೊಡ್ತೀವಿ, ಎಲ್ಲಿ ಮಾಡಬೇಕು ಎಲ್ಲಿ ಮಾಡಬೇಕು. ಸೀನಿಯರ್ ಡಾಕ್ಟ್ರು ರವಿ ಅಂತಿದ್ದಾರೆ, ಅವರು ಕೂಡ ಕಾಲ್ ಮಾಡ್ತಿರ್ತಾರೆ. ನಮ್ಮ ಸಿಸ್ಟರ್ ಆಗಿರುವಂಥ ಹೊಸ ಸಿಸ್ಟರ್ ಇವರು, ನಿಮ್ಗಳ ಜೊತೆಗೆ ಅವರು ಒಬ್ಬರು, ಅವರು ಕೂಡ ಕಾಲ್ ಮಾಡ್ತಿರ್ತಾರೆ. ನಗು ಬರುತ್ತೆ ನನಗೆ, ಹೌದು ನನಗೆ ಹೇಗೆ ಸಾಧ್ಯ ಇದು ಅಂತ. ನಾನು ಹೇಳಲ್ವ ಪದೇ ಪದೇ, ಬಿಂಬದಂತೆ ಪ್ರತಿ ಪ್ರತಿಬಿಂಬ ಇರುತ್ತೆ. That's all. ಏನೇನು ಹೇಳ್ತಾ ಇದ್ದೀರಾ? ಅಯ್ಯೋ ಪುಷ್ಪ ಮೇಡಮ್, ಅಯ್ಯೋ ಸುಮ್ಮನೆ ಮಧು ಇಲ್ಲ ಅಂತಿದ್ದಾರೆ. ವೆಯ್ಟ್ ಕೇಳ್ತೀನಿ. ಏನಿದು D R doctor madam Pushpa number ಇದೆಯಾ ಅಂದೆ? ಆ ಇದೆ, ಹೌದು ಇದೆ. ಸಾಕಷ್ಟು ಜನದವರ ನಮ್ಮ ಯೂಟ್ಯೂಬಲ್ಲಿ ಅಕ್ಕ ತಂಗಿ ಅಣ್ಣ ತಮ್ಮವ್ರದ್ದು ನನ್ನ ಹತ್ರ ನಂಬರ್ ಇದೆ. ಅವ್ರ ಅವ್ರ ನಂಬರ್ ಕೂಡ ನನ್ನ ನಂಬರ್ ಕೂಡ ಅವ್ರ ಹತ್ರ ಇದೆ.
ಯಾಕಪ್ಪ ಡೌಟಾ ವಿಶ್ವ? ಪುಷ್ಪ ಗುಡ್ ಮಾರ್ನಿಂಗ್ ಮಾಡ್ತಾರೆ ಕೇಳಿ. ಬಟ್ ನಾನು ಸ್ವಲ್ಪ ವಾಟ್ಸಪ್ಪಲ್ಲೆಲ್ಲ ಇನ್ಆ್ಯಕ್ಟಿವ್. ಬಟ್ ಅವರು ನೋ ಕಳಿಸಿದ್ದು ಇವಾಗ ಕಳಿಸಿರೋ ಸಂಜೆಗೆ ನೋಡಿರ್ತೀನಿ ನಾನು. ಅಯ್ಯೋ, ನನ್ನ ನಂಬರ್ ಇದೆಯಾ ಅಮ್ಮ? ಇದೆಯಲ್ಲ ಪುಷ್ಪ, ಯಾಕೆ? ನೀವೇ ತಾನೇ ನನಗೆ ತೋರಿಸ್ಲಾ? ಮೈಸೂರು ಪುಷ್ಪ ನೀವೇ ತಾನೇ? ಏ ಏನಪ್ಪ ಇದು, ನನಗೆ ಆಟ ಆಡಿಸ್ತಾ ಇದ್ದೀರಿ? ಲಾಸ್ಟ್ ಎಷ್ಟು ಹೇಳಿ ನಂಬರಮ್ಮ. ಹಾಂ ಹಾಂ, ಇದೆ, ರಿವೀಲ್ ಮಾಡಬಾರ್ದು. ನಾನೇ ಬೇಕಿದ್ರೆ ಹೀಗೆ ಹೋಗಿ ವಾಟ್ಸಪ್ಪಲ್ಲಿ ಹಾಯ್ ಅಂತ ಹಾಕ್ತೀನಿ. ಅಮ್ಮ, I am Pushpa, good ಮಾ ಹಾಯ್ ಅಮ್ಮ, good morning, I am Pushpa ಅಂತ ಮೆಸೇಜ್ ಹಾಕಿದ್ದೀರಿ. ಸಾಗರ, ಯಾಕೋ ತಲೆ ತಿಂತಾ ಇದ್ದೀರಾ? ನೋ ನೋ, ನಂಬರ್ ಹೇಳಲ್ಲ, ಬೇಡ, ನಂಬರ್ ಹೇಳಬಾರ್ದು. ಪುಷ್ಪ, ನಾನು ಮೆಸೇಜ್ ಹಾಕಿದ್ದೀನಿ ನೋಡಿ, ಹಾಯ್ ಸಿಸ್ಟರ್ ಅಂತ ವಾಟ್ಸಪ್ಪಲ್ಲಿ ಮೆಸೇಜ್ ಹಾಕಿದ್ದೀನಿ ನೋಡಿ. ನೀವಾ ಅಲ್ವಾ? ಯಾಕೋ ನನಗೆ ಕ ಗೊಂದಲ ಮಾಡ್ತಾ ಇದ್ದೀರಿ. ದಯವಿಟ್ಟು ಹೇಳಿ ಯಾರದು?